ನಮಸ್ಕಾರ ವೀಕ್ಷಕರೇ, ಯಾರೆಲ್ಲ ಪಿಂಚಣಿಯನ್ನ ಪಡಿತಾ ಇದ್ರಿ, ಸೊ ಹಿರಿಯ ವ್ಯಕ್ತಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಎರಡು ಮೂರು ದಿನಗಳಲ್ಲಿ ನಿಮಗೆ Pinchani jama ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ನವೆಂಬರ್ ತಿಂಗಳ ಪಿಂಚಣಿ ಕೂಡ ಜಮಾ ಆಗಿಲ್ಲ ಅಂದ್ರೆ ಈ ಒಂದು ಡಿಸೆಂಬರ್ ತಿಂಗಳ ಪಿಂಚಣಿಯ ಜೊತೆಗೆ ಹಾಕಿ ಕೊಡ್ತೇವಂತಹ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಅದೇ ರೀತಿಯಾಗಿ ನಿಮಗೆ ಕಳೆದ ಎರಡು ಮೂರು ತಿಂಗಳಿನಿಂದ ಹಣ ಬರ್ತಾ ಬರ್ತಾ ಇಲ್ಲಪ್ಪ ಅಂದ್ರೆ ಸೊ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಕನ್ಫರ್ಮ್ ಆಗ್ಬೇಕು ನೀವು ಇನ್ನೂ ಕೂಡ ಜೀವಂತ ಇದೀರಾ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ತಪ್ಪು ತಿಳ್ಕೊಳ್ಳಿಕ್ ಹೋಗ್ಬೇಡಿ, ಆ ರೀತಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಆ ಒಂದು ಅಪ್ಡೇಟ್ ಏನು, ಯಾಕೆ ಏನು ಸಬ್ಮಿಟ್ ಮಾಡ್ಬೇಕಂತ ಹೇಳಿದ್ದಾರೆ, ನಾವು ಸಬ್ಮಿಟ್ ಮಾಡಿದ್ರೆ ಮಾತ್ರ ನಮ್ಗೆ ಪಿಂಚಣಿ ಡಬಲ್ ಆಗತ್ತಾ ಅನ್ನೋದ್ರ ಬಗ್ಗೆ ಎಲ್ಲನೂ ಕೂಡ ನಾನು ವಿವರವಾಗಿ ತಿಳಿಸ್ತಾ ಇದ್ದೀನಿ. ಸೊ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ನಿಮಗೆ ಪಿಂಚಣಿ ಹೆಚ್ಚಾಗಲಿದೆ. ಅರ್ಧಕ್ಕರ್ಧ ಏನಿಲ್ಲ, ಆದ್ರೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ನಿಮಗೆ ಪಿಂಚಣಿ ಹೆಚ್ಚಾಗಲಿದೆ. ಕೇಂದ್ರ ಸರ್ಕಾರವು ಕೂಡ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆ ನೀಡಿದೆ. ಸೊ ಹಾಗಾದ್ರೆ ಏನು ಮಾಹಿತಿ ಇದೆ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಕಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಪಿಂಚಣಿದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಸಿಎಂ ಅವರು ಈಗಾಗಲೇ ಹೇಳಿದ್ರು ಪಿಂಚಣಿ ಡಬಲ್ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಸೊ ಇನ್ನೂವರೆಗೂ ಕೂಡ ಮಾಡಿಲ್ಲ. ಅದೇ ರೀತಿಯಾಗಿ ಪಿಂಚಣಿ ಕೂಡ ಕೊಡ್ಬೇಕಾಗಿರುವಂತಹ ಹಣವನ್ನ ಕೂಡ ಕೊಟ್ಟಿರ್ಲಿಲ್ಲ. ಸೊ ಕಳೆದ ಎರಡು ಮೂರು ತಿಂಗಳಿನಿಂದ ಒಂದಲ್ಲ ಒಬ್ಬರಿಗೆ ಒಂದು ಪಿಂಚಣಿ ಪೆಂಡಿಂಗ್ ಏನೋ ಉಳಿದಿರುವಂತದ್ದು. ಅದೇ ರೀತಿಯಾಗಿ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಡಿಸೆಂಬರ್ ಡಿಸೆಂಬರ್ ತಿಂಗಳ ಪಿಂಚಣಿ ನೀವು ಬಿಡುಗಡೆ ಆಗಿದೆ ಅಂತ ಅನ್ಕೊಂಡಿದ್ದೀರಿ, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಡಿಸೆಂಬರ್ ತಿಂಗಳದು. ಇದು ನಿಮ್ಮ ತಲೆಯಲ್ಲಿರ್ಲಿ. ಸೊ ನೀವು ಬ್ಯಾಂಕ್ ಗಳಿಗೆ ಹೋಗೋದಾಗಿರ್ಲಿ, ಪೋಸ್ಟ್ ಆಫೀಸ್ ಗಳಿಗೆ ಹೋಗೋದಾಗಿರ್ಲಿ, ಸೊ ನಿಮ್ಮ ಅಕೌಂಟ್ಸ್ ಎಲ್ಲೆಲ್ಲಿದೆ ಅಲ್ಲಿ ಅಲ್ಲಿ ಹೋಗಿ ಚೆಕ್ ಮಾಡೋದಾಗಿರ್ಲಿ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ತಿಂಗಳು ಕಳೆದ್ರೆ ಸಾಕು ಹೋಗೋಗಿ ಚೆಕ್ ಮಾಡ್ತೀರಾ, ಸುಮ್ನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಒಂದು. ಮತ್ತೆ ನಿಮಗೆ ಅಲ್ಲಿ ತನಕ ಹೋಗ್ಲಿಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಪರಿಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ, ಯಾಕಂದ್ರೆ ವಯಸ್ಸಾಗಿರತ್ತೆ. ಸೊ ಅಂತದ್ರಲ್ಲಿ ನೀವು ಹಣ ಬಂದಿರತ್ತೆ ಅಂತ ಹೇಳ್ಬಿಟ್ಟು ತೆಗಿಲಿಕ್ಕೆ ಹೋಗ್ತೀರಾ, ಅವಾಗ ಜಮಾ ಆಗಿರೋದಿಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಏನ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ನಾನು ಕೂಡ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಸರ್ಕಾರ ಇನ್ನೂ ಕೂಡ ಡಿಸೆಂಬರ್ ತಿಂಗಳ ಪಿಂಚಣಿಯನ್ನ ಹಾಕಿಲ್ಲ. ಹಾಕದ ತಕ್ಷಣ ನಾನು ಕ್ಲಿಯರ್ ಆಗಿ ತಿಳಿಸ್ತೀನಿ. ಇನ್ನು ಎರಡು ಮೂರು ದಿನಗಳಲ್ಲಿ ಹಾಕೊಡ್ತೇವೆ ಅಂತ ಹೇಳಿದರೆ, ಈಗಾಗಲೇ ಈ ಒಂದು ಜನವರಿ ಐದನೇ ತಾರೀಕು ಒಳಗಾಗಿನೇ ಬರ್ಬೇಕಾಗಿತ್ತು, ಕ್ಲಿಯರ್ ಆಗ್ಬೇಕಾಗಿತ್ತು. ಆದ್ರೂ ಸಹಿತ ಇನ್ನೂ ಕೂಡ ಜಮಾ ಮಾಡಿಲ್ಲ. ಇದು ಸರ್ಕಾರದ ತಪ್ಪು. ಹಾಗೆ ಇಲ್ಲಿ ಕೇಂದ್ರ ಸರ್ಕಾರ ಒಂದು ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಏನೇನ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನೋಡೋಣ. ಪಿಂಚಣಿಯ ಮೊತ್ತ ಹೆಚ್ಚಳ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ತನಕ, ಏಳು ಅಥವಾ ಎಂಟು ಪರ್ಸೆಂಟ್ ವರೆಗೂ ಕೂಡ ನಿಮಗೆ ಈ ಒಂದು ಪಿಂಚಣಿಯನ್ನ ಹೆಚ್ಚಳ ಮಾಡಲಾಗ್ತದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಡಿಜಿಟಲ್ ಮುಖಾಂತರ ಹಣವನ್ನ ವರ್ಗಾವಣೆ ಮಾಡಲಾಗುವುದು. ಡಿ ಬಿ ಟಿ ಮುಖಾಂತರ, ಡಿಜಿಟಲ್ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡಲಾಗ್ತದೆ. ಸೊ ಅದೇ ರೀತಿಯಾಗಿ ಪ್ರತಿ ತಿಂಗಳ ಐದನೇ ತಾರೀಕು ಒಳಗಾಗಿ ಪಿಂಚಣಿಯನ್ನ ನೀಡಲಾಗ್ತದೆ. ಸೊ ಪ್ರತಿ ತಿಂಗಳ ಐದನೇ ತಾರೀಕು ಒಳಗಾಗಿ ಪ್ರತಿ ತಿಂಗಳು, ಈಗಾಗಲೇ ಮೊದಲು ಕೂಡ ಹಾಗೆ ಇತ್ತು. ಇದೇ ನಮ್ಮ ಈಗ ಸರ್ಕಾರ ಬತ್ತಲ್ವಾ, ಕಾಂಗ್ರೆಸ್ ಸರ್ಕಾರ, ಸೊ ಈ ಗೃಹಲಕ್ಷ್ಮಿ ಅನ್ನಭಾಗ್ಯ ಹಾಕ್ತಾ ಹಾಕ್ತಾ ಈ ಒಂದು ಪಿಂಚಣಿ ಹಣವನ್ನ ಸರಿಯಾಗಿ ಹಾಕೋದೇ ಮರ್ತು ಬಿಟ್ಟಿದ್ದಾರೆ. ಸೊ ಈಗ ಗೃಹಲಕ್ಷ್ಮಿ ಹಿಂದ ಮುಂದ ಮಾಡ್ತಾರೆ ಅಮೌಂಟ್, ಅದೇ ರೀತಿಯಾಗಿ ಅನ್ನ ಅನ್ನ ಭಾಗ್ಯನೂ ಕೂಡ ಹಿಂದ ಮುಂದೆ ಮಾಡಿ ಹಾಕ್ತಾರೆ. ಅದೇ ರೀತಿ ಪಿಂಚಣಿ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ. ಪಿಂಚಣಿ ಅದು ಹೇಗೆ ಶಾಶ್ವತವಾದದ್ದು ಅಂದ್ರೆ ಒಬ್ಬ ವ್ಯಕ್ತಿ ಮರಣ ಹೊಂದಿರುವವರೆಗೂ ಕೂಡ ನಿಮಗೆ ಸಿಗ್ತಕ್ಕಂತಹ ಒಂದು ಆ ಯೋಜನೆ ಆಗಿರತ್ತೆ. ಅದು ಯಾವ ಸರ್ಕಾರ ಬಂದ್ರು ಸಹಿತ ನಿಮಗೆ ಕೊಡ್ಬೇಕಾಗಿರುವಂತಹ ಒಂದು ಯೋಜನೆ ಆಗಿರತ್ತೆ. ಸೊ ಅದನ್ನ ಹೊರತುಪಡಿಸಿ ಬೇರೆ ಬೇರೆ ಯೋಜನೆಗಳಲ್ಲಿ ಹಣವನ್ನ ಕೊಟ್ಟು ಪಿಂಚಣಿದಾರರಿಗೆ ಪೆಂಡಿಂಗ್ ಉಳಿಸ್ತಾ ಹೋದ್ರೆ ಸೊ ಇದು ಯಾವ ನ್ಯಾಯ? ಇದನ್ನ ಸರಿಯಾಗಿ ಹಾಕ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಬಳಿ ನನ್ನ ಮನವಿ ಕೂಡ ಇರುತ್ತೆ ನಿಮ್ಮ ಪರವಾಗಿ, ಓಕೆನಾ? ಸೊ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗ್ಲೇಬೇಕು ಪಿಂಚಣಿದು. ಸದ್ಯಕ್ಕೆ ಎರಡು ಮೂರು ದಿನದಲ್ಲಿ ಹಣ ಜಮಾ ಆಗತ್ತೆ ಅಂತ ಹೇಳ್ತಾರೆ. ವೇಟ್ ಮಾಡಿ ನೋಡೋಣ. ಇಲ್ಲಿ ಕೇಂದ್ರ ಸರ್ಕಾರ ಏನೇನ್ ಹೇಳ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಪಿಂಚಣಿಯ ಬಗ್ಗೆ ಒಂದು ಆಪ್ ಅನ್ನ ಬಿಡುಗಡೆ ಮಾಡಲಾಗ್ತದೆ. ಸೊ ಪಿಂಚಣಿಯ ಒಂದು ಆಪ್ ಕೂಡ ಬರಲಿದೆ. ಈಗ ನೋಡಿ, ವಯಸ್ಕರರು ಆ ಬ್ಯಾಂಕ್ಗಳಿಗೆ ಹೋಗೋದಾಗಿರ್ಲಿ, ಅಲ್ಲಿ ಇಲ್ಲಿ ಹೋಗಿ ಅಡ್ಡಾಡೋದು, ಹುಡುಕಾಡೋದು, ಬ್ಯಾಂಕ್ಗಳಲ್ಲಿ ಅಕೌಂಟ್ ಚೆಕ್ ಮಾಡಿಸ್ಕೊಳ್ಳೋದು, ಎಂಟ್ರಿ ಮಾಡಿಸ್ಕೊಳ್ಳೋದು, ಈ ರೀತಿ ಮಾಡ್ತಾರೆ. ಆದ್ರೆ ಹಣನೇ ಜಮಾ ಆಗಿರೋದಿಲ್ಲ. ಸೊ ಒಬ್ಬೊಬ್ಬರಿಗೆ ಹೋಗ್ಲಿಕ್ಕೆ ಕೂಡ ಆಗ್ತಿರಲ್ಲ, ಹೇಗೋ ಹೇಗೋ ಕಷ್ಟಪಟ್ಟು ಹೋಗ್ತಾರೆ. ಮತ್ತೆ ಒಬ್ಬೊಬ್ರು ರಿಕ್ಷಾ ಚಾರ್ಜ್ ಅನ್ನ ಕಟ್ಬಿಟ್ಟು ಹೋಗ್ತಾರೆ. ಇದೆಲ್ಲ ಯಾಕೆ? ಒಂದು ಆಪ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು ಮೊಬೈಲ್ ನಲ್ಲಿ ಸಂಪೂರ್ಣ ಡೀಟೇಲ್ಸ್ ಆಗಿ ನಿಮಗೆ ವಿವರಣೆ ನೀಡುತ್ತೆ. ನಿಮ್ಮ ಒಂದು ಎಷ್ಟು ಕಂತುಗಳು ಬಂದಿದಾವೆ, ನಿಮಗೆ ಎಷ್ಟು ತಿಂಗಳ ಹಣ ಬರಬೇಕಾಗಿದೆ, ಯಾವ ದಿನಾಂಕದಂದು ಹಣ ಜಮಾ ಆಗಿದೆ, ನೀವು ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಆ ಒಂದು ಆಪ್ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬಹುದು, ಅಕೌಂಟ್ ಅನ್ನ ಲಿಂಕ್ ಮಾಡಿಸುವುದರ ಮುಖಾಂತರ. ಸೊ ನಿಮ್ಗೆ ಟ್ರಾನ್ಸಾಕ್ಷನ್ ಆಗಿದೆಯಾ ಅಥವಾ ಇಲ್ವಾ, ಸರ್ಕಾರದಿಂದ ಯಾವ ದಿನಾಂಕದಂದು ಹಣ ಬಂದಿದೆ ಎಲ್ಲಾನು ಕೂಡ ನೀವು ಡೀಟೇಲ್ಸ್ ಆಗಿ ಇಲ್ಲಿ ವಿವರಣೆ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಸರ್ಕಾರ ಒಂದು ಕೆಲಸ ಹೇಳಿದೆ ಅಂತ ನಾನು ಹೇಳಿದೆ ಮೊದಲನೇದಾಗಿ. ಸೊ ಅದನ್ನು ಕೂಡ ನೀವು ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕು. ಅದನ್ನ ಮಾಡಿದ್ರೆ ಮಾತ್ರ ನಿಮ್ಗೆ ಪಿಂಚಣಿಯಲ್ಲಿ ಹೆಚ್ಚಳ ಕಾಣ್ತೀರಾ, ಇಲ್ಲಪ್ಪ ಅಂದ್ರೆ ನಿಮ್ಗೆ ಪಿಂಚಣಿಯನ್ನ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಆದಷ್ಟು ನಿಮಗೆ ಹೆಲ್ಪ್ ಆಗ್ತಾ ಇರುವಂತದ್ದು. ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ಆದ್ರೆ ವಿಡಿಯೋನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ ಮೊದಲನೇದಾಗಿ, ಓಕೆನಾ? ಈಗ ನೋಡಿ, ಲೈಫ್ ಜೀವಿತ ಪ್ರಮಾಣ ಪತ್ರ ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡಬಹುದು, ಬ್ಯಾಂಕ್ಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿಂದ ನೋಡಿ ಪಾಯಿಂಟ್, ನಾನು ಹೇಳಿದೆ ಅವಾಗ್ಲೇ, ಈ ಒಂದು ಕೆಲಸವನ್ನ ಮಾಡಿ ನಿಮಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭವಾಗುತ್ತೆ ಡಬಲ್ ಅಂತ ಹೇಳ್ಬಿಟ್ಟು. ಸೊ ಯಾವ ಕೆಲಸ ಮಾಡ್ಬೇಕಂದ್ರೆ, ಈಗ ನೋಡಿ, ಬಹಳಷ್ಟು ಜನರ ಮನೆಯಲ್ಲಿ ಸದಸ್ಯರು ಹಿರಿಯರು ಮುಖ್ಯವಾಗಿ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡಿತಾ ಇದಾರೆ. ನೀವು ಅನ್ಬೋದು ಹೇಗ್ ಪಡಿತಾ ಇದಾರೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಪೋಸ್ಟ್ ಆಫೀಸ್ಗಳಲ್ಲಿ ಹೋಗಿ ವಿಡ್ರಾಲ್ ಮಾಡ್ಕೊಂಡ್ ಬರುವಂತಹ ಕಾರಣಕ್ಕಾಗಿ ವ್ಯಕ್ತಿ ಮರಣ ಹೊಂದಿದಾನೋ ಅಥವಾ ಇಲ್ವಾ ಅನ್ನೋದೇ ಮರಣ ಉತ್ತಾರ ಒಂದು ಬಂದ ತಕ್ಷಣ ಸರ್ಕಾರಕ್ಕೆ ಗೊತ್ತಾಗುವಂಥದ್ದು, ಓಕೆನಾ? ಸೊ ಅಲ್ಲಿ ಮರಣ ಉತ್ತಾರ ತೆಗೆಸೋದಿಲ್ಲ, ಡೈರೆಕ್ಟ್ ಆಗಿ ಪಿಂಚಣಿಯನ್ನ ತೆಗೆದುಕೊಂಡು ಬರೋದು, ನಮ್ಮ ಅಜ್ಜಂದಿದೆ ಕೊಡಿ ಅಂತ ಹೇಳ್ಬಿಟ್ಟು ಏನೋ ಹೇಳಿ ಒಟ್ಟಾರೆಯಾಗಿ ಆ ಒಂದು ಸಮ ಒಂದು ಪರಿಚಯ ಇರ್ತಾರೆ ಪೋಸ್ಟ್ ಆಫೀಸ್ದವ್ರು. ಯಾಕಂದ್ರೆ ಪ್ರತಿ ತಿಂಗಳು ಅವ್ರ ಜೊತೆ ಹೋಗ್ತಾ ಇದ್ರೆ ನೀವು ಪರಿಚಯ ಆಗ್ಬಿಟ್ಟಿರ್ತೀರಿ. ಹೀಗಾಗಿ ಒಂದು ಪಿಂಚಣಿ ಹಣವನ್ನ ತೆಗೆದುಕೊಳ್ಳೋದಾಗಿರ್ಲಿ, ಅಥವಾ ಈ ಒಂದು ಅನ್ನಭಾಗ್ಯದಲ್ಲಿ ಅಕ್ಕಿಯನ್ನ ಪಡೆಯೋದಾಗಿರ್ಲಿ, ಅವರ ಹೆಸರಲ್ಲಿ ಅಕ್ಕಿಯ ಹಣವನ್ನ ಕೂಡ ಪಡೆಯೋದಾಗಿರ್ಲಿ, ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಓಕೆ, ನೀವು ನೋಡ್ತಾ ಇರುವಂತವ್ರು ಒಬ್ಬೊಬ್ರು ಕಮೆಂಟ್ಸ್ ಮಾಡ್ತೀರಾ, ಹಾಗೇನಾಗೋದಿಲ್ಲ, ನಾವೇನ ಹೋಗಿ ತರೋದಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನರು ಅನ್ಬೋದು. ನಿಮಗೆ ಹೇಳ್ತಾ ಇಲ್ಲ ನಾನು. ಸೊ ಯಾರು ಈ ರೀತಿ ಮಾಡ್ತಾ ಇದಾರೆ ನೋಡಿ, ಪ್ರಕರಣಗಳು ದಾಖಲೆ ಆಗಿದಾವೆ ಸಾಕಷ್ಟು ಜಿಲ್ಲೆಗಳಲ್ಲಿ. ಸೊ ಹೀಗಾದ ಕಾರಣಕ್ಕಾಗಿ ಈ ಒಂದು ಕೆಲಸವನ್ನ ಮಾಡಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಏನು ಈ ಒಂದು ಪ್ರಮಾಣ ಪತ್ರ ನೋಡಿ, ಜೀವಿತ ಪ್ರಮಾಣ ಪತ್ರವನ್ನ ನೀವು ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಜೀವಿತ ಪ್ರಮಾಣ ಪತ್ರ ನೀವು ಬದುಕಿದರ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ ಇರತ್ತೆ. ಸೊ ಅದನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಫೋಟೋ ಕಾಪಿಯನ್ನ ನೀವು ಸಬ್ಮಿಟ್ ಮಾಡ್ಬೇಕು, ಅಥವಾ ನೀವು ಒಂದು ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ವಿಡಿಯೋ ಕಾಲ್ ಮಾಡ್ಕೊಂಡು ನಿಮ್ಮ ಫೇಸ್ ಅನ್ನ ತೋರ್ಸ್ಕೊಳ್ಬಹುದು, ಅಥವಾ ನೀವು ಬ್ಯಾಂಕ್ಗಳಿಗೆ ಹೋಗ್ಲಿಕ್ಕೆ ಸಾಧ್ಯವಾದ್ರೆ ಆದಷ್ಟು ಹೋಗಿ ನಿಮ್ಮ ಪಿಂಚಣಿ ಏನಾದ್ರೂ ಬಂದ್ ಆಗಿದ್ರೆ, ಬರೋದು ನಿಂತಿದ್ದೆ ಆದ್ರೆ ಅಷ್ಟೇ ಹೋಗಿ, ಮತ್ತೆ ಇಲ್ಲಪ್ಪ ಅಂದ್ರೆ ಯಾವುದೇ ಅವಶ್ಯಕತೆ ಇಲ್ಲ. ಯಾರ್ದು ಪಿಂಚಣಿ ಬರ್ಲಿಕ್ಕೆ ತಡ ಆಗ್ತಾ ಇದೆ, ಸೊ ಸ್ಟಾಪ್ ಆಗಿದೆ ಅಂತವ್ರು ಮಾತ್ರ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಹೋಗಿ ಸಬ್ಮಿಟ್ ಮಾಡ್ಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಸೊ ಅಥವಾ ಈ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕಾಗತ್ತೆ. ಆಪ್ ಅನ್ನ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಸದ್ಯದಲ್ಲಿ ಬಿಡುಗಡೆ ಮಾಡ್ತೀವಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಇದು ಪಿಂಚಣಿದಾರರಿಗೆ ಮತ್ತಷ್ಟು ಒಳ್ಳೆಯದು. ಡಿಜಿಟಲ್ ಮುಖಾಂತರ ಎಲ್ಲಾನು ಕೂಡ ವ್ಯವಹಾರ ನಡೆಯುತ್ತೆ. ಸೊ ಅಲ್ಲಿ ಹೋಗಿ ಇಲ್ಲಿ ಹೋಗಿ ನೀವು ನೋಡ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟ್ ಆಗಿ ಫೋನ್ ಪೇ ಕೂಡ ಮಾಡಿಸ್ಕೊಂಡು ಫೋನ್ ಪೇ ಮುಖಾಂತರ ಯಾರಿಗೂ ಹಣ ಬಿಟ್ರೆ ಅವರಲ್ಲಿ ಕೈಯಲ್ಲಿ ಹಣ ಇಸ್ಕೊಂಡ್ರೆ ಮುಗಿದೋಯ್ತು. ಸೊ ನೀವು ಹಣ ಅಲ್ಲಿ ಹೋಗಿ ತಕೊಂಬರ್ಬೇಕು, ಇಲ್ಲಿ ಹೋಗ್ಬೇಕು, ನೀವು ನೀವೇ ಖುದ್ದಾಗಿ ಹೋಗ್ಬೇಕು ಅನ್ನುವಂತಹ ಅವಶ್ಯಕತೆ ಏನು ಬೀಳೋದಿಲ್ಲ. ಆಪ್ ಮುಖಾಂತರ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ಬಹುದು. ಆಪ್ ಇನ್ಸ್ಟಾಲ್ ಮಾಡಿದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆ ನೀಡ್ತೀನಿ. ರಿಜಿಸ್ಟರ್ ಹೇಗೆ ಮಾಡ್ಕೊಳ್ಬಹುದು, ಲಾಗಿನ್ ಹೇಗೆ ಆಗ್ಬೋದು, ಒಳಗೆ ಹೇಗೆ ಮಾಹಿತಿ ಇರುತ್ತೆ, ಏನೇನ್ ಡೀಟೇಲ್ಸ್ ಇರುತ್ತೆ, ಹೇಗೆ ನಾವು ಕಲೆಕ್ಟ್ ಮಾಡ್ಕೊಳ್ಳೋದು, ಏನ್ ಅಪ್ಲೋಡ್ ಮಾಡೋದು ಎಲ್ಲನೂ ಕೂಡ ನೋಡೋಣ. ಈಗ ಈಗ ಪಿಂಚಣಿ ಅಂದ್ರೆ ಬರೀ ಆ ವಯಸ್ಕರಿಗೆ ಅಷ್ಟೇ ಅಲ್ಲ, ಇದು ಅಂಗವಿಕಲರಿಗೂ ಕೂಡ ಪಿಂಚಣಿ ಡಬಲ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹೇಳಿದೆ. ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಹೇಳಿದೆ. ಈಗ ಯಾರು ಅಂಗವೈಕಲ್ಯತೆಯ ಆಧಾರದ ಮೇಲೆ ಇರುತ್ತೆ. ಮತ್ತೆ ಇದು ಅಂಗವಿಕಲರಂದ್ರೆ ಅಂಗವಿಕಲರಲ್ಲಿ ಎಲ್ಲರೂ ಒಂದೇ ಟೈಪ್ ಇರೋದಿಲ್ಲ, ಒಬ್ಬೊಬ್ರಿಗೆ ಕಣ್ಣು ಇರೋದಿಲ್ಲ, ಒಬ್ಬೊಬ್ರಿಗೆ ಕಾಲು ಇರೋದಿಲ್ಲ, ಒಬ್ಬೊಬ್ರಿಗೆ ಕೈ ಇರೋದಿಲ್ಲ. ಈ ರೀತಿ ಆ ಒಂದು ಹೆಚ್ಚಿನ ಅಂಗವೈಕಲ್ಯತೆ ಯಾರಿಗೆ ಇರುತ್ತೆ ನೋಡಿ, ಅವರಿಗೆ ಹೆಚ್ಚಾಗಿ ಹಣ ಜಮಾ ಆಗತ್ತಂತೆ. ಸೊ ಕಡಿಮೆ ಅಂಗವೈಕಲ್ಯತೆ ಇದ್ದವರಿಗೆ ಒಂದು ಹಂತದಲ್ಲಿ ಅವರ ಅಂಗವೈಕಲ್ಯತೆಯ ಆಧಾರದ ಮೇಲೆ ಹಣವನ್ನ ಕೊಡ್ತಕ್ಕಂಥದ್ದು ಇಲ್ಲಿ ಕೇಂದ್ರ ಸರ್ಕಾರ. ಓಕೆನಾ? ಸೊ ಇಷ್ಟು ನಮಗೆ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಡ್ಬೇಕಾಗಿತ್ತು. ನನ್ನ ಜೊತೆ ನೀವು ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂದ್ರೆ ಏನೇ ಕ್ವಶನ್ಸ್ ಕ್ವೆರೀಸ್ ಗಳಿದ್ರೆ, ಯಾವುದೇ ಯೋಜನೆಗಳ ಬಗ್ಗೆ ಇರ್ಲಿ, ಅದು ಡಿಸ್ಕ್ರಿಪ್ಷನ್ ನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ರಿಪ್ಲೈ ಕೊಡ್ತೀನಿ. ಆದ್ರೆ ನನಗೆ ಫಾಲೋ ಮಾಡಿರ್ಬೇಕು, ಮತ್ತೆ ನಮ್ಮ Instagram ನ ಬಯೋದಲ್ಲಿರುವಂತಹ ಒಂದು ನಮ್ಮ ಗ್ರೂಪ್ಗೆ ನೀವು ಜಾಯಿನ್ ಆಗಿರ್ಬೇಕಾಗತ್ತೆ. ಸೊ ಜಾಯಿನ್ ಆದ್ರೆ ಸಾಕು, ಪ್ರತಿಯೊಬ್ಬರಿಗೂ ಕೂಡ ದಿನನಿತ್ಯ ಬರುವಂತಹ ಡೀಟೇಲ್ಸ್ ಗಳು ವಿವರವಾಗಿ ಅಲ್ಲಿ ಸಿಗ್ತಾ ಇರತ್ತೆ. ಸೊ ಆದಷ್ಟು ಪ್ರತಿಯೊಬ್ರು ಕೂಡ ವಿಡಿಯೋ ನೋಡ್ತಾ ಇರುವಂತವ್ರು ಜಾಯಿನ್ ಆಗ್ಲಿಕ್ಕೆ ಟ್ರೈ ಮಾಡಿ. ನಮ್ಮ ಒಂದು ಫ್ಯಾಮಿಲಿಗಳಲ್ಲಿ ನೀವು ಕೂಡ ಒಬ್ರಾಗ್ತೀರಾ. ಸೊ ಆದಷ್ಟು ಈ ಒಂದು ವಿಡಿಯೋನ ತಿಳಿದಿದ್ರೆ, ನಿಮಗೆ ಅರ್ಥ ಆಗಿದ್ರೆ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಹಿರಿಯರಿರುವಂತಹ ಒಂದು ಮನೆಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಮುಟ್ಟುವಂತೆ ಶೇರ್ ಮಾಡಿ.